Humanity is the best religion to mankind.
Brahmavar ಕೊಕ್ಕರ್ಣೆಯ ರಚಿತಾ ಶೆಟ್ಟಿಯವರು ಗವರ್ಮೆಂಟ್ ಡಿಗ್ರಿ ಕಾಲೇಜಿನಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಬರೇ ಮೂರು ವರ್ಷ ಪ್ರಾಯದ ಮಗುವಿದ್ದಾಗ ವಿದ್ಯುತ್ ಅಪಘಾತಕ್ಕೆ ಸಿಲುಕಿ ಆಕೆಯ ಕಾಲಿನ ಪಾದ ಸಂಪೂರ್ಣ ಜಖಂಗೊಂಡು ಪ್ರಸ್ತುತ ಇದು ಕಾಲಿನ ಅಲ್ಸರ್ ಆಗಿ ಪರಿವರ್ತನೆಗೊಂಡಿದೆ. ಪ್ರತಿಕ್ಷಣ ನೋವು ಮತ್ತು ರಕ್ತಸ್ರಾವದಿಂದ ಆಕೆ ಬಳಲುತ್ತಿದ್ದು ಪ್ರತಿದಿನ ತರಗತಿಗೆ ಹಾಜರಾಗಲು ಆಕೆಗೆ ಅಸಾಧ್ಯವಾಗಿದೆ. ಸರಿಯಾದ ರಸ್ತೆ ಮತ್ತು ವಾಹನದ ವ್ಯವಸ್ಥೆ ಇಲ್ಲದ ಕಾರಣ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಿ ಶಾಲೆಗೆ ಹೋದರೂ ನಡೆದಾಡುವಾಗ ಬ್ಯಾಂಡೇಜ್ ಸಂಪೂರ್ಣ ರಕ್ತಮಯವಾಗುತ್ತೆ. ರಚಿತಾ ಶೆಟ್ಟಿಯವರ ತಂದೆ ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಆದರೆ ಪ್ರಸ್ತುತ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಕೆಲಸಕ್ಕೆ ಹೋಗಲಾಗದೆ ಮನೆಯಲ್ಲಿಯೇ ಉಳಿಯುವ ಪರಿಸ್ಥಿತಿಯಾಗಿದೆ. ಅವರ ಚಿಕಿತ್ಸೆಗೂ ತುಂಬಾನೇ ಖರ್ಚಾಗಿದೆ. ದನದ ಹಾಲು ಮಾರಿ ಮತ್ತು ಸ್ವಲ್ಪ ಕೃಷಿ ಮಾಡಿ ರಚಿತಾಳ ತಾಯಿ ಕುಟುಂಬದ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಿದ್ದಾರೆ. ರಚಿತಾ ಶೆಟ್ಟಿ ಅವರಿಗೆ ಈವರೆಗೆ ಹದಿನೆಂಟು ಬಾರಿ ಕಾಲಿನ ಆಪರೇಷನ್ ಆಗಿದೆ. ತಾಯಿ ತನ್ನ ಬಳಿಯಿದ್ದ ಬಂಗಾರದ ಒಡವೆಗಳನ್ನು ಸಹ ಮಗಳ ಚಿಕಿತ್ಸೆಗಾಗಿ ಮಾರಿಬಿಟ್ಟಿದ್ದಾರೆ. ಆದರೂ ಸಮಸ್ಯೆಗೆ ಪರಿಹಾರವಿಲ್ಲದೆ ಕಣ್ಣೀರು ಹಾಕುತ್ತಾರೆ. ಸಣ್ಣದೊಂದು ಮನೆಯಲ್ಲಿ ಈ ಕುಟುಂಬದ ವಾಸ. ಒಂದು ಕಡೆ ಕಿತ್ತು ತಿನ್ನುವ ಬಡತನ, ಇನ್ನೊಂದು ಕಡೆ ಅನಾರೋಗ್ಯದ ಸಮಸ್ಯೆಯಿಂದ ಈ ಕುಟುಂಬ ಕಂಗಾಲಾಗಿದೆ. ಅವರ ಮನೆಗೆ ನಾವು ಭೇಟಿ ನೀಡಿದಾಗ ಎರಡು ಟಿವಿಗಳು ಕಾಣಸಿಕ್ಕವು. ಆದರೆ ಅದು ಎರಡು ಕೆಟ್ಟು ಹೋಗಿದೆ. ಯಾವುದೇ ಆಧುನಿಕ ಸವಲತ್ತುಗಳು ಈ ಮನೆಯಲ್ಲಿಲ್ಲ. ರಚಿತಾಳಿಗೊಬ್ಬ ತಮ್ಮನಿದ್ದು ಆತ ಸರಕಾರಿ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಶಿಕ್ಷಣ ಪಡೆಯುತ್ತಿದ್ದಾನೆ. ರಚಿತಾ ಶೆಟ್ಟಿಯವರಿಗೆ ಎಷ್ಟು ಚಿಕಿತ್ಸೆ ನಡೆದರೂ ಪರಿಹಾರ ಇಲ್ಲದಂತಾಗಿದೆ. ಪ್ರಸ್ತುತ ವೈದ್ಯರು ಆಕೆಯ ಕಾಲನ್ನೇ ಕತ್ತರಿಸಲು ಸಲಹೆ ನೀಡಿದ್ದಾರೆ. ಮುಂದಿನ ತಿಂಗಳು ಫೆಬ್ರವರಿ ಏಳರಂದು ಆಪರೇಷನ್ ಮಾಡಿ ಆಕೆಯ ಕಾಲನ್ನು ಕತ್ತರಿಸಲಾಗುವುದು. ಈ ಚಿಕಿತ್ಸೆಗೆ ರೂಪಾಯಿ ಎರಡು ಲಕ್ಷ ಖರ್ಚಿದೆ. ಅಷ್ಟೇ ಅಲ್ಲ, ಅದಾದ ನಂತರ ಕೃತಕ ಕಾಲು ಜೋಡಣೆಗೂ ಖರ್ಚಿದೆ ಮತ್ತು ಆಕೆಗೆ ನಡೆದಾಡಲು ತರಬೇತಿ ನೀಡಬೇಕಾಗಿದೆ, ಅದಕ್ಕೂ ಖರ್ಚಿದೆ. ಸರಿಯಾಗಿ ತರಗತಿಗೆ ಹಾಜರಾಗಲು ಅಸಾಧ್ಯವಾದರೂ ರಚಿತಾ ಶೆಟ್ಟಿಯವರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತಮ ಅಂಕಗಳನ್ನೇ ಪಡೆದಿದ್ದಾರೆ. ಅವರಿಗೊಂದು ಉತ್ತಮ ಭವಿಷ್ಯದ ಕನಸಿದೆ. ಆ ಕನಸು ನನಸಾಗಲಿ ಎಂಬುದು ನಮ್ಮ ಆಶಯ. ಚಿಕ್ಕಂದಿನಿಂದಲೂ ಬಡತನ ಮತ್ತು ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿರುವ ರಚಿತಾ ಶೆಟ್ಟಿ ಅವರಿಗೆ ಸಮಾಜದ ಸಹಾಯ ಹಸ್ತ ಬೇಕಾಗಿದೆ. ಆಕೆಯ ಮುಂದಿನ ಶಸ್ತ್ರಚಿಕಿತ್ಸೆಗೆ ಬೇಕಾಗುವ ರೂಪಾಯಿ ಎರಡು ಲಕ್ಷ ಮೊತ್ತ ಸಂಗ್ರಹಿಸುವ ಪ್ರಯತ್ನ ನಮ್ಮದು. ತಮ್ಮಲ್ಲಿ ಯಾರಾದರೂ ರಚಿತಾ ಶೆಟ್ಟಿಯ ಚಿಕಿತ್ಸೆಗೆ ಕನಿಷ್ಠ ರೂಪಾಯಿ ಎರಡು ಸಾವಿರ ದೇಣಿಗೆ HUMANITY ಸಂಸ್ಥೆಗೆ ನೀಡಿದ್ದಲ್ಲಿ HUMANITY ಸಂಸ್ಥೆ ಅಷ್ಟೇ ಮೊತ್ತವನ್ನು ಸೇರಿಸಿ ಆಕೆಗೆ ಒಟ್ಟು ಮೊತ್ತವನ್ನು ಹಸ್ತಾಂತರಿಸಲಿದೆ. ಗರಿಷ್ಠ ರೂಪಾಯಿ ಎರಡು ಲಕ್ಷ ಮೊತ್ತ ನಮ್ಮ ಟಾರ್ಗೆಟ್. ತಮ್ಮ ದೇಣಿಗೆಗೆ ಟ್ಯಾಕ್ಸ್ ಎಕ್ಸಂಪ್ಷನ್, ತೆರಿಗೆ ವಿನಾಯಿತಿನೂ ಇದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ವಾಟ್ಸಪ್ ಮೂಲಕ ತಾವು ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ Nine four eight zero two zero double one double one.
Humanity.